ಹಲೋ, ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಡೈಲಿ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಟೈಮ್ ಬಂದು ಹನ್ನೆರಡು ಕಾಲು. ಮಕ್ಕಳೆಲ್ಲ ಹೋದ್ಮೇಲೆ ತಿಂಡಿ ಎಲ್ಲ ಆಗಿ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡಾದಮೇಲೆ ನನಗೆ ಇವಾಗ ಸ್ವಲ್ಪ ಟೈಮ್ ಸಿಗುತ್ತೆ. ಸೊ ಈ ಟೈಮ್ಗಳಲ್ಲಿ ನಾನು ಏನೇನು ಮಾಡ್ತೀನಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಜೊತೆಗೆ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನನ್ನ ಲೈಫ್ ಹೇಗಿದೆ, ನಾನು ಆಫೀಸ್ಗೆ ಹೋಗ್ತೀನ ಮತ್ತೆ ಅದನ್ನೆಲ್ಲ ನಾನು ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಆಲ್ರೆಡಿ ವ್ಲಾಗ್ಸ್ಗಳನ್ನ ಹಾಕದೆ ಲೇಟ್ನ ಮಾಡಿಬಿಟ್ಟಿದ್ದೀನಿ ನಾನು. ಸೊ ಇನ್ನು ಮಾತ್ರ ನಾನು ತಡ ಮಾಡಲ್ಲ. So let's get started. ಈಗ ಫಸ್ಟ್ ನನ್ನ ಕೆಲಸ ಏನು ಹೇಳಿ, ಆ್ಯಸ್ ಯೂಶ್ವಲ್ ಗೊತ್ತೇ ಇದೆ ನಾನು ಯಾವ ವಿಷಯದಲ್ಲಿ ಸೋಂಬೇರಿ ಅಂದರೆ ಬಟ್ಟೆ ಮಡ್ಚೋ ವಿಷಯದಲ್ಲಿ ಸೋಂಬೇರಿ. ಸೊ ಎಸ್, ನೋಡಿ ಅಲ್ಲೆಲ್ಲ ನನ್ನ ಮಗ ಎಲ್ಲ ಕಿತ್ತ ಅರವು ಬಿಟ್ಟಿದ್ದಾನೆ. ಸೊ ಸದ್ಯಕ್ಕೆ ಅದ್ರ ಸವಸಕ್ಕೆ ನಾನು ಹೋಗಲ್ಲ. ಇಲ್ಲಿ ಏನಿದೆ ಇದನ್ನು ಮಾತ್ರ ಮಡ್ಚ್ಕೊಂಡು ಎತ್ತಿಟ್ಕೊತೀನಿ. ಸೊ ಆ್ಯಕ್ಚುಲಿ ನಾನು ಮತ್ತೆ ಏನಕ್ಕೆ ಮೈಕ್ ಹಾಕೊಂಡು ಮಾತಾಡೋಣ, ಆಮೇಲೆ ಕೇಳಿಸಲ್ಲ. ಸೊ ಅದಕ್ಕೋಸ್ಕರ ಮೈಕ್ ಹಾಕೊಂಡು ಮಾತಾಡಿಬಿಟ್ರೆ ಕೇಳಿಸುತ್ತೆ, ಅದಕ್ಕೋಸ್ಕರ. ಸೊ ಯಾವ ಮೈಕ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಜನ ಯೂಟ್ಯೂಬರ್ಸು ಇನ್ಸ್ಟಾಗ್ರಾಮಲ್ಲಿ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಅಂದರೆ ಹೌಸ್ ವೈಫ್ಸು ಎಷ್ಟೊಂದು ಜನ ಕಮೆಂಟ್ ಮಾಡ್ತಾಯಿದ್ರು. ಹಾಗೆ ನನ್ನ ಒಂದು ಫ್ಯಾಮಿಲಿಯಲ್ಲೂ ಅಷ್ಟೇ, ಯಾವುದು ಮೈಕನ್ನು ನೀನು ಯೂಸ್ ಮಾಡೋದು ಅಂತ ಎಲ್ಲ ಕೇಳೋರು ಕೆಲವರು. ಸೊ ನಾನು ಮ್ಯಾಕ್ ಅನ್ನುವಂತಹ ಒಂದು ಮೈಕನ್ನು ನಾನು ಬಳಸ್ತಾ ಇರೋದು. ಸೊ ಇದು ಆ್ಯಕ್ಚುಲಿ ಎರಡೂವರೆ ಸಾವಿರ ಆಫರಲ್ಲಿ ನನಗೆ ತೌಸಂಡ್ ಟೂ ಹಂಡ್ರೆಡ್ ಇತ್ತು ಫ್ಲಿಪ್ಕಾರ್ಟಲ್ಲಿ. ಸೊ ಅದಕ್ಕೋಸ್ಕರ ತೊಗೊಂಡೆ ಇದು. ನಾರ್ಮಲ್ ಫಸ್ಟ್ ಒಂದು ಫೈವ್ ನೈಂಟಿದು ಒಂದಿತ್ತು. ಸೊ ಅದನ್ನು ನಾನು ಬಳಸ್ತಾ ಇದ್ದೆ. ಇವಾಗ ಆಫರ್ ಇದೆಯಲ್ಲ, ಬೋಯೋ ಅದೆಲ್ಲ ಇರುತ್ತಲ್ಲ, ಸೊ ಆ ಒಂದು ರೇಂಜ್ಗೆ ಇರುತ್ತಿದು, ಅದಕ್ಕೋಸ್ಕರ ತಗೊಂಡೆ. ಸೊ ಇಲ್ಲಿ ಸ್ವಲ್ಪ ಬಟ್ಟೆಗಳಿದೆ, ಬಟ್ಟೆ ಎಲ್ಲ ತಕ್ಕೊಂಡು ಈ ರೂಮ್ನ ಸ್ವಲ್ಪ ಇವತ್ತು ಕ್ಲೀನ್ ಮಾಡಬೇಕು. ಜೊತೆ ಜೊತೆಗೆ ನಿಮ್ಮ ಜೊತೆ ಚಿಟ್ ಚಾಟನ್ನು ಮಾಡಬೇಕು. ಸೊ ಬನ್ನಿ, ಹಾಗೆ ಸ್ವಲ್ಪ ಮಾತಾಡೋದು ಕೂಡ ಇದೆ. ಹಾಗೆ ಮಕ್ಕಳನ್ನ ಬೆಳೆಸೋದ್ರಲ್ಲಿ ಕೆಲವೊಂದೊಂದ್ಸಲಿ ನಾವು ಯಾವಾಗ ಎಡವ್ತೀವಿ ಅಂತ ನೀವು ಕೇಳ್ಬೋದು. ಸೊ ಮಕ್ಕಳನ್ನ ಬೆಳೆಸೋದ್ರಲ್ಲಿ ನಾವು ಯಾವ್ಯಾವಾಗ ಎಡವ್ತೀವಿ ಅಂತ ಅಂದರೆ, ಯಾವಾಗ ಎಡವುತ್ತೀವಿ ಅಂತ ಅಂದರೆ ನಮಗೆ ಫಸ್ಟ್ ಬೇಬಿ ಆಗಿರುತ್ತೆ ಮತ್ತು ನೆಕ್ಸ್ಟ್ ಸೆಕೆಂಡ್ ಬೇಬಿ ಆಗುತ್ತೆ. ಸೊ ಆವಾಗ ನಮಗೆ ಫಸ್ಟ್ ಬೇಬಿನ ನೋಡ್ಕೊಳ್ಳೋಷ್ಟು ಪೇಷನ್ಸ್ ಇರಲ್ಲ, ಯಾಕಂದರೆ ಸೆಕೆಂಡ್ ಒನ್ ಕೇರ್ ತುಂಬ ಬೇಕಾಗಿರುತ್ತೆ, ನೀಡಿರುತ್ತೆ. ಅದ್ರ ಜೊತೆಗೆ ನಮ್ಮ ಫಿಸಿಕಲಿ ಕೂಡ ತುಂಬ ವೀಕ್ ಆಗಿಬಿಟ್ಟಿರ್ತೀವಿ, ಅದಾದಮೇಲೆ ನಾವು ನೋಡ್ಕೊಳ್ಳೋದಕ್ಕೂ ಕೂಡ ಆಗಲ್ಲ. ಸೊ ಆ ಟೈಮಲ್ಲಿ ನಾವು ಫಸ್ಟ್ ಬೇಬಿನ ಸ್ವಲ್ಪ ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಆ ಟೈಮಲ್ಲಿ ಅದನ್ನು ಮಾಡಬೇಡಿ. ಯಾಕೆ ಅಂತ ಅಂದರೆ, ಸೊ ಫಸ್ಟ್ ಬೇಬಿನ ನಾವು ಯಾವಾಗ ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅವ್ರ ಮೈಂಡಲ್ಲಿ ಅನ್ಕೋತಾರೋ ಇಲ್ವೋ ನನಗದು ಗೊತ್ತಿಲ್ಲ, ಆದರೆ ಮಕ್ಕಳು ಮೇಯ್ನಾಗಿ ಫಿಸಿಕಲಿನೂ ಕೂಡ ವೀಕ್ ಆಗ್ತಾರೆ. ಮನೇಲಿ ತುಂಬ ಜನ ಇದ್ದರು ಅನ್ನುವಂತಹ ಟೈಮಲ್ಲಿ ಅದು ಬೇರೆ. ಸೊ ಈಗಿನ ಕಾಲದಲ್ಲಿ ಯಾರೂ ಜಾಸ್ತಿ ಜಾಸ್ತಿ ಜನ ಇರೋದಿಲ್ಲ. ಸೊ that ನಾವು ಅವಾಗ ಏನು ಮಾಡಬೇಕು, ನಾವು ನಮ್ಮ ಕೇರನ್ನ ನಮ್ಮ ಮಕ್ಕಳಿಗೋಸ್ಕರ ಮಾಡಬೇಕು ಅಂದರೆ ಪರ್ಟಿಕ್ಯುಲರ್ ಆಗಿ ಫಸ್ಟ್ ಬೇಬಿ ಸೆಕೆಂಡ್ ಬೇಬಿ ಅನ್ನುವಂತಹ ಕೇರ್ನ ನಾವು ತಗೊಳ್ಳೇಬೇಕಾಗತ್ತೆ. ಸೊ ಅದು ಒಂದು ಪಾಯಿಂಟ್. ಆದರೆ ಆಮೇಲೆ ಎಜುಕೇಷನ್ ವಿಷಯದಲ್ಲಿ ನಾವೇನು ತಪ್ಪು ಮಾಡ್ತೀವಿ ಅಂತಂದರೆ, ಫಸ್ಟ್ ಬೇಬಿಗೆ ತುಂಬ ಒತ್ತು ಕೊಟ್ಟು ಒತ್ತು ಕೊಟ್ಟು ನಾವು ಓದಿಸ್ತೀವಿ. ಈ ಸೆಕೆಂಡ್ ಬೇಬಿಗಳು ಏನಾಗ್ತಾರೆ ಅಂದರೆ ತುಂಬ ಚುರುಕಿರ್ತಾರೆ ಬಿಡು, ಚುರುಕಿರ್ತಾರೆ ಬಿಡು ಅಂತ ಸೆಕೆಂಡ್ ಬೇಬಿ ವಿಷಯದಲ್ಲಿ ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಸೊ ಅದನ್ನು ಕೂಡ ನಾವು ಮಾಡಬಾರ್ದು. ಸೊ ಓಕೆನಾ, ಇದೆರಡು ನನಗೆ ಪರ್ಸ್ನಲಿ ಫೀಲ್ ಆಗಿರೋ ಅಂಥದ್ದು. ಯಾಕಂದರೆ ನನ್ನ ಮಗನ ವಿಚಾರದಲ್ಲಿ ನಾನು ಏನು ಮಾಡಿದೆ ಅಂತಂದರೆ, ಕರೋನಾ ಬಂತು. ಸೊ ಆ ಟೈಮಲ್ಲಿ ಅಷ್ಟು ಅವನ ಕಡೆ ಕಾನ್ಸಂಟ್ರೇಟ್ ಮಾಡಲಿಲ್ಲ, ಯಾಕಂದರೆ ಅವಾಗ ಕ್ಯಾರಿಯಿಂಗ್ ಇತ್ತು ನಂದು, ಒಂದು ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಕ್ಯಾರಿಯಿಂಗ್ಗೆ ಸೆಕೆಂಡ್ ಒನ್ನು. ಸೊ ಆ ಒಂದು ಕಾರಣಕ್ಕೆ ಅವನ ಮೇಲೆ ಕಂಪ್ಲೀಟ್ ಗಮನ ಹರಿಸಲೇ ಇಲ್ಲ. ಸ್ಕೂಲಿಗೆ ಕಳ್ಸೋದಾಯ್ತಾ ಬರೋದಾಯ್ತಾ, ಆ ಟೈಮಲ್ಲಿ ಸ್ವಲ್ಪ ಫ್ರೀ ಇರ್ತಿದ್ನ ಅಷ್ಟೇ ಮಾಡ್ತಿದ್ದೆ. ಬಂದು ಏನು ಓದಿಸೋದು, ಬೇಸಿಕ್ಸ್ ಏನು ಕಲಿಸ್ಬೇಕು, ಅದೇನೂ ನನಗೆ ಸೀರಿಯಸ್ಲಿ ಗೊತ್ತಾಗ್ತಾ ಇರಲಿಲ್ಲ. ಸೊ ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂತ ಅಂದರೆ, ಇಷ್ಟು ಟೈಮು ಅಂತ ನಾವು ಫಿಕ್ಸ್ ಮಾಡ್ಕೊಬಿಡ್ಬೇಕು. ಫಸ್ಟ್ ಬೇಬಿಗೆ ಇಷ್ಟು ಟೈಮು, ಸೆಕೆಂಡ್ ಬೇಬಿಗೆ ಇಷ್ಟು ಟೈಮು, ನಮ್ಮ ಕೇರ್ಗೆ ಇಷ್ಟು. ಸೊ ಈ ಥರ ನಾವು ಡಿವೈಡ್ ಮಾಡ್ತು ಅಂತ ಅಂದರೆ ನಾವಾಗ ಪರ್ಟಿಕ್ಯುಲರಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಎಡವುತ್ತಾರೆ, ಇಂಥವ್ರು ಎಡವಲ್ಲ ಅನ್ನೋದು ಏನಿಲ್ಲ. ಸೊ ಎಡವುತ್ತಾರೆ, ನಾವು ಎಡವುದೇ ನಾವು ಮಕ್ಕಳನ್ನ ಕೇರ್ ಮಾಡಬೇಕು. ಹಾಗೆ ನಾವು ಮಾಡುವಂಥ ಇನ್ನೊಂದು ತಪ್ಪು ಏನು ಅಂತಂದರೆ, ಅವ್ರು ಏನು ಹೇಳ್ತಾರೋ ಬೇರೆಯವ್ರು ಏನು ಮಾಡ್ತಾರೋ ಅಂತ ಅಂದ್ಕೊಳ್ಳೋದು ಜಾಸ್ತಿ ಮಕ್ಕಳ ವಿಚಾರದಲ್ಲಿ. ದಯವಿಟ್ಟು ಆ ತಪ್ಪನ್ನು ನೀವು ಮಾಡಬೇಡಿ. ಯಾರು ಏನಾದರೂ ಅಂದ್ಕೊಂಡ್ರೂ ಪರವಾಗಿಲ್ಲ, ಅವ್ರು ಯಾರೂ ನಮಗೆ ನಮ್ಮ ಮಕ್ಕಳಿಗೆ ಆಗೋದಿಲ್ಲ. ಸೊ ಆ ಒಂದು ಥಾಟನ್ನು ತಲೆಯಿಂದ ತೆಗೆದಾಕ್ಬಿಟ್ಟು ನಾವು ನಮ್ಮ ಮಕ್ಕಳ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸಬೇಕು. ಯಾಕಂತಂದರೆ ಒಬ್ಬ ಮಗಳು ಅಂದರೆ ಮಗಳಾಗ್ಬೋದಂತೆ, ತಂದೆ ತಾಯಿಗೆ ಮಗಳಾಗ್ಬೋದಂತೆ, ಒಳ್ಳೆ ಮಗಳಾಗ್ಬೋದಂತೆ, ಹಾಗೆ ಒಳ್ಳೆ ಹೆಂಡ್ತಿನೂ ಕೂಡ ಆಗ್ಬೋದಂತೆ.
ಬ್ಲಾ ಬ್ಲಾ ಬ್ಲಾ, ಒಳ್ಳೆಯ ಮಕ್ಕಳು, ಒಳ್ಳೆ ಸೊಸೆ, ಒಳ್ಳೆ ಎಲ್ಲನೂ ಕೂಡ ಆಗ್ಬೋದಂತೆ. ಆದರೆ ಒಂದು ಒಬ್ಬಳು ತಾಯಿ ಆಗೋದು ಅಂತ ಇದೆಯಲ್ಲ, ಸೊ ಅದು ತುಂಬ ಕಷ್ಟ ಅಂತೆ. ಯಾಕೆ ಅಂತ ಅಂದರೆ ಯಾವುದ್ರಲ್ಲಾರು ಒಂದ್ರಲ್ಲಿ ನಮ್ಮಮ್ಮ ಹೇಳ್ಕೊಡ್ಲಿಲ್ಲ ಅಂತ ಅನ್ನುವಂತಹ ಮಾತುಗಳು ಜಾಸ್ತಿ ಬಂದ್ಬಿಡುತ್ತೆ. ಸೊ ಈ ಒಂದು ಮದರ್ಹುಡ್ ಅನ್ನೋದು ಏನಿದೆ, ಇದರಲ್ಲಿ ನಾವು ಒಂದು ಸ್ವಲ್ಪನಾದರೂ ಎಡವು ಬಿಟ್ಟರೆ ನಾವು ಆಚೆ ಈಚೆ ಆಗಿಬಿಡ್ತೀವಿ. ಸೊ ಈ ಒಂದು ಮದರ್ಹುಡ್ ಏನಿದೆ ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ. ಯಾಕೆ ಅಂದರೆ ಈ ತಾಯ್ತನ ಅನ್ನುವಂತಹ ಒಂದು ಜವಾಬ್ದಾರಿ ಎಲ್ಲರಿಗೂ ಕೂಡ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಯಾರಿಗೂ ಕೂಡ ಸಿಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಈ ಒಂದು ಜವಾಬ್ದಾರಿಯನ್ನು ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಒಂದು ಹೆಣ್ಮಗು ಇರುತ್ತೆ. ಸೊ ಅವ್ರಿಗೆ ಕಣ್ಣು ಮುಂದೆ ಇರ್ತಾರೆ ಮಕ್ಕಳು, ಆದರೆ ಓನಾಗಿ ಡಿಸಿಷನ್ ತಗೊಳ್ಳುವಂತಹ ಕೆಪಾಸಿಟಿ ಇರಲ್ಲ. ಮನೇಲೆಲ್ಲರೂ ಒಬ್ಬೊಬ್ಬರು ಒಂದೊಂದು ಮಾತನ್ನು ಆಡ್ತಾ ಹೋಗ್ತಾರೆ. ಸೊ ನಿನ್ನ ಮಗುಗೆ ಇದೇ ಮಾಡು ಅಂತಾರೆ ಲಾಸ್ಟಲ್ಲಿ. ಸೊ ತುಂಬ ರೇರ್ ಕೇಸ್, ರೇರ್ ಅಲ್ಲ, ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಈಗ ಏನಾಗ್ತಿದೆ ಅಂತ ಅಂದರೆ ಎಲ್ಲ ತಾಯಿ ಮೇಲೆ ಬರ್ತಾ ಇದೆ, ತಾಯಿಯ ಒಂದು ರೆಸ್ಪಾನ್ಸಿಬಿಲಿಟೀಸ್ ಇರ್ತಿದೆ. ಸೊ ಇವಾಗ ಏನಾಗುತ್ತೆ ಅಂತಂದರೆ ನಮ್ಮ ಕೈಯಲ್ಲೇ ಪ್ರತಿಯೊಂದು ಜವಾಬ್ದಾರಿ ಇರಬೇಕಾದ್ರೆ ಅಚ್ಚುಕಟ್ಟಾಗಿ ನಾವು ನಿಭಾಯಿಸಬೇಕು. ಸೊ ಇದು ನನ್ನ ಒಂದು ಆಶಯ. ನಿಮಗೆಲ್ಲ ಏನು ಅನಿಸುತ್ತೆ ಅನ್ನೋದನ್ನ ಹೇಳಿ. ಸೊ ಇನ್ನು ತಡ ಮಾಡೋದು ಬೇಡ, ಮಾತಾಡ್ತಾ ಮಾತಾಡ್ತಾ ಹಂಗೆ ಹಾಲಿಗೆ ಬಂದುಬಿಟ್ಟು ಶಿಫ್ಟ್ ಆಗಿಬಿಟ್ಟೆ. ಇನ್ನೂ ಕೆಲಸ ಇದೆ, ಆದರೂ ಕೂಡ ಬಂದೆ ನಾನು. ಸೊ ಏನಕ್ಕೆ ಅಂತಂದರೆ ಆ್ಯಕ್ಚುಲಿ ಅಕ್ಕಪಕ್ಕ ಮನೆಯವ್ರಿಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟಿದೆ ವ್ಲಾಗರು ನಾನು ಅಂತ. ಆದರೂ ಮನೇಲಿ ಮಕ್ಕಳಿಲ್ಲ, ಯಾಕೆ ಒಬ್ಬೊಬ್ಬಳೆ ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಬಾರ್ದು ಅಂತ ನಾನು ಅಲ್ಲಿ ಹೋದೆ ಅಷ್ಟೇ. ಸೊ ಇದು ಒಂದು. ಆಮೇಲೆ ಮತ್ತೆ ಕೆಲಸಕ್ಕೆ ಹೋಗ್ತೀನಾ ಅನ್ನೋದು ಎಷ್ಟೊಂದು ಪ್ರಶ್ನೆ ಬಂದ್ಬಿಡ್ತು ನನಗೆ. ಜಾಬಿಗೆ ಹೋಗ್ತೀರಾ, ಜಾಬಿಗೆ ಹೋಗ್ತೀರಾ ಮತ್ತೆ ಅಂತ. ಯಾಕಂದರೆ ಈ ಒಂದು ಮೂರು ತಿಂಗಳ ಹಿಂದೆ ನಾನು ನಮ್ಮ ಆಫೀಸ್ಗೆ ಹೋಗ್ತಾ ಇದ್ದೆ. ಎಸ್, ಹೌದು, ಹೋಗುವಂತಹ ಒಂದು ಏನಂದರೆ ಟೈಮ್ ಅಂತ ಬಂತು ಅಂದರೆ ಹೋಗೇ ಹೋಗ್ತೀನಿ, ಇಲ್ಲ ಅಂತ ಅಂದರೆ ಇಲ್ಲ. ಸೊ ನೋಡೋಣ. ಎಲ್ಲರಿಗೂ ಕೂಡ ಇಂಥ ಅವಕಾಶ ಸಿಗಲ್ಲ, ಅವರಾಗೆ ಅವರು ಹೋಗ್ಬೋದು, ಅವರಾಗೆ ಅವರು ಬರ್ಬೋದು ಅನ್ನುವಂತಹ ಅವಕಾಶ ತುಂಬ ಜನ ಕಮ್ಮಿ. ಸೊ ಅಂಥ ಅವಕಾಶ ನನಗಿದೆ, ಬಟ್ ನೋಡೋಣ. ಹಾಗೆ ನನ್ನ ಮಗಳಿಗೆ ಒಂದು ಸ್ವಿಮ್ಮಿಂಗ್ ಸೂಟ್ನ ತರಿಸಿದ್ದೆ. ಅವರ ಒಂದು ಸ್ಕೂಲ್ನಲ್ಲಿ ಸ್ವಿಮ್ಮಿಂಗ್ ಇದಿದೆ, ಪೂಲ್ ಇದೆ. ಸೊ ಅದು ತರಿಸಿದ್ದೆ, ಇವತ್ತು ಕೊಟ್ಟು ಕಳಿಸ್ಬೇಕಿತ್ತು, ನಾನು ಮರ್ತೇ ಹೋಗಿದ್ದೀನಿ. ಸೊ ಪುಟಾಣಿ ಸ್ವಿಮ್ಮಿಂಗ್ ಸೂಟ್ ಅವಳು ಹಾಕಿರೋದು ಒಂದು ಫೋಟೋನು ಕೂಡ ನಾನು ನಿಮಗೆ ಆ್ಯಡ್ ಮಾಡ್ತೀನಿ ನೋಡಿ. ಪುಟಾಣಿ ಸ್ವಿಮ್ಮಿಂಗ್ ಸೂಟು, ಖುಷಿ ಆಗುತ್ತೆ ಮಕ್ಕಳು. ಅದರಲ್ಲೂ ನಾನು ಮಗಂದ್ರಲ್ಲಿ ಇಷ್ಟೊಂದು ಎಂಜಾಯ್ ಮಾಡಿರಲಿಲ್ಲ ಸೀರಿಯಸ್ಲಿ. ಯಾಕಂತಂದರೆ ಇವಳು ಕ್ಯಾರಿಂಗ್ ಇದ್ನಲ್ಲ, ಒಂಥರ ಪ್ರಾಬ್ಲಮ್ಯಾಟಿಕ್ ಕ್ಯಾರಿಂಗ್ ಅಂತ ಹೇಳಿದ್ನಲ್ಲ, ತುಂಬ ವಾಮಿಟಿಂಗ್ ಇರೋದು, ಒಂಥರ ಲೇಸಿನೆಸ್ಸು, ಅವಾಗ ಏನು ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವಾಗ ಎಲ್ಲ ಗೊತ್ತಾಗ್ತಾ ಇದೆ. ಸೊ ಇದು ಕ್ಯಾಪು, ಸ್ವಿಮ್ಮಿಂಗ್ ಕ್ಯಾಪ್, ಇದು ಗ್ಲಾಸ್, ಸ್ವಿಮ್ಮಿಂಗ್ ಗ್ಲಾಸ್. ನಮಗೆಲ್ಲ ಇದೆಲ್ಲ ಇರ್ತಾನೆ ಇರಲಿಲ್ಲ. ಹೋದ್ವಾ ಬಂದ್ವಾ ಹಾಕಿದ್ರಾ ಹಾಕಿದ್ರು. ಸೊ ದೊಡ್ಡವರು ಹಾಕೋಬೋದು ಅನಿಸುತ್ತೆ, ದೊಡ್ಡವರು ಹಾಕೋಬೋದು ಆ್ಯಕ್ಚುಲಿ. ಏನೋ ಅನ್ಕೋಬೇಡಿ ಆಯಿತಾ, ಅನಿಸುತ್ತೆ. ನಮಗೆಲ್ಲ ಏನೂ ಇರಲಿಲ್ಲ. ಗ್ಯಾಸ್ ಬುಕ್ ಮಾಡಿದ್ವಿ, ಗ್ಯಾಸ್ ಬಂತು ಅನಿಸುತ್ತೆ. ಸೊ ಗ್ಯಾಸ್ ನಮ್ಮದಲ್ಲ ಆ್ಯಕ್ಚುಲಿ, ಇಂಡಿಯನ್ನು, ನಮ್ಮದು ಹೆಚ್ ಪಿ ಇಂಡಿಯನ್ ಯಾವುದೋ ಬಂತು. ಅಕ್ಕಪಕ್ಕದ ಮನೆಯವ್ರಿಗೆ ಬರ್ತಾನೆ ಇರುತ್ತಲ್ಲ. ಮಧ್ಯಾಹ್ನ ಟೈಮ್ ಮನೇಲಿತ್ತು ಅಂದರೆ ಇದೆಲ್ಲ ಅಬ್ಸರ್ವ್ ಮಾಡ್ಬೋದು. ನನಗೆ ಆ್ಯಕ್ಚುಲಿ ಗೊತ್ತೇ ಇರ್ತಿರ್ಲಿಲ್ಲ ಗ್ಯಾಸ್ ಯಾವ ಟೈಮಿಂಗ್ಸಲ್ಲಿ ಬರುತ್ತೆ ಅಂತ. ಸೊ ಮನೇಲಿ ಯಾವಾಗಿಂದ ಇದ್ದೀನಿ ಆವಾಗಿಂದ ಗೊತ್ತಾಗ್ತಾ ಇದೆ. ಫಸ್ಟಲ್ಲೇ ಇರಲಿಲ್ವಾ ಅಂತ ಅನ್ಕೋಬೋದು. ಫಸ್ಟೆಲ್ಲ ನಮ್ಮ ಮನೆ ಹತ್ರ ಇಷ್ಟೊಂದೆಲ್ಲ ಮನೆಗಳಿರಲೇ ಇರಲಿಲ್ಲ. ಸೊ ನಮಗೆ ಸ್ಕೂಲ್ಗೆ ಹಾಕಿದ್ರ ಅದು ಒಂದೇ ಒಂದು ದೊಡ್ಡ ಜವಾಬ್ದಾರಿಯಾಗಿ ಹೋಗ್ತಿತ್ತು. ಸೊ ಇವಾಗ ಹಂಗಲ್ಲ, ಮಕ್ಳನ್ನ ಸ್ಕೂಲ್ಗೆ ಹಾಕಿದಾರೋ ಪೇರೆಂಟ್ಸನ್ನ ಸ್ಕೂಲ್ಗೆ ಹಾಕಿದಾರೋ ಒಂದೂ ಗೊತ್ತಾಗಲ್ಲ, ಆ ಥರ ಇರುತ್ತೆ ಒಂದು ರೆಸ್ಪಾನ್ಸಿಬಿಲಿಟಿ. ಸೊ ಮಗಳ ಸ್ಕೂಲ್ದು ಒಂದು ಏನು ಸ್ವಿಮ್ಮಿಂಗ್ ಸೂಟ್ ಹೆಂಗಿತ್ತು ಅಂತ ಹೇಳಿ ಆಯಿತಾ. ಈಗ ಒಂದು ಸ್ವಲ್ಪ ಕಲರ್ ಡ್ರೆಸ್ದು ಫಜೀತಿ ಎಲ್ಲ ಬಿಟ್ಟಿದೆ ಮಗಳದು. ಯೂನಿಫಾರ್ಮ್ ಹಾಕೊಂಡು ಹೋಗ್ತಿದ್ದಾಳೆ. ಸ್ಟಾರ್ಟಿಂಗೇ ನೋಡಿದ್ರಿ ಅಲ್ಲ, ಅದೊಂದು ಫೋಟೋ ಹಾಕಿದ್ದೀನಿ, ಚೆನ್ನಾಗಿತ್ತು ಅವಳ ಯೂನಿಫಾರ್ಮ್ಸು ಎಲ್ಲ. ಇದರಲ್ಲಿ ಆ್ಯಕ್ಚುಲಿ ಬೆಡ್ ಸ್ಪ್ರೆಡ್ಗಳು ಎಲ್ಲ ತುಂಬಿದ್ದೀನಿ, ಬಟ್ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲ ಸ್ವಲ್ಪ ಡಿಕ್ಲೆಟರ್ ಮಾಡಬೇಕು. ಊರಿನ ಮನೆಯಲ್ಲಿ ಸ್ವಲ್ಪ ಇಡಬೇಕು. ಅದು ಊರಿಗೆ ನಾವು ಓದಕ್ಕೆ ತಗೊಂಡೋಗೋಣ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ಯಾಕಂದರೆ ಸುಮ್ಮನೆ ವೇಸ್ಟಲ್ಲಿ ಇವರು ಒಬ್ಬೊಬ್ಬರೇ ಹೋಗ್ತಾರಲ್ಲ ಹಸ್ಬೆಂಡು, ಸೊ ಹೆಂಗೆ ಬೇಕು ಹಂಗೆ ಯುಟಿಲೈಸ್ ಮಾಡ್ಕೋತಾರೆ, ಬರ್ತಾರೆ. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಊರಿಗೆ ತಗೊಂಡೋಗಲ್ಲ. ಸೊ ತಗೊಂಡು ಹೋದಾಗ ಇಲ್ಲಿ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಡಂಪ್ ಮಾಡಬೇಕು. ಈಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡ ಬೆಡ್ಶೀಟ್ಗಳನ್ನ ಹಾಕಬೇಕು. ಈಗ ಆ್ಯಕ್ಚುಲಿ ಇದನ್ನು ಚೇಂಜ್ ಮಾಡಬೇಕು. ಇಲ್ಲಿ ಕ್ಲಟರ್ ಕಾಣುತ್ತೆ ಅಂದ್ಬಿಟ್ಟು ನಾನು ಇದು ಮಾಡಿದೆ. ನನ್ನ ಮಗಂಗೆ ಇಲ್ಲೊಂದು ಸ್ಟಡಿ ಏರಿಯಾ ಮಾಡಿಕೊಟ್ಟಿದ್ದೀನಿ. ಸೊ ಇಲ್ಲಿ ಆ ಟೇಬಲ್ ಮೇಲೆ ಬುಕ್ ಇಟ್ಕೊಳ್ಳೋದು, ಈ ಟೇಬಲ್ನ ತೊಗೊಂಡು ಓದೋದು ಅವನು. ಸೊ ಮಕ್ಳಿಗೆ ಹೆಂಗೆ ಅಂದರೆ ನಾವು ಮಾಡಿಕೊಡೋವರೆಗೂ ಅವರು ಸ್ವಲ್ಪ ಫಿಕ್ಸ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ನಮ್ಗೆ ಹೆಂಗೆ ಅಂದರೆ ನಿಂದಿದು ಜಾಗ, ನಿಂದಿದು ಬುಕ್ಕು ಅಂತ ಹೇಳೋವರೆಗೂ ನಾವು ಫಿಕ್ಸೇ ಆಗ್ತಾ ಇರಲಿಲ್ಲ. ಯಾಕಂದರೆ ನಾವು ಇದ್ದಿದ್ದು ಮೂರು ಜನ. ಸೊ ಮೂರು ಜನನೂ ಒಬ್ಬೊಬ್ಬರು ಒಂದೊಂದು ಜಾಗದಲ್ಲಿ ಬೆಳೆದ್ವಿ, ಅದು ಬೇರೆ ವಿಷಯ. ಬಟ್ ರಜಕ್ಕೆ ಹೋದಾಗ್ಲೂ ಕೂಡ ನಮಗೆ ನಮ್ಮಪ್ಪ ಏನು ಮಾಡೋರು ಅಂದರೆ, ಮೂರು ಜನಕ್ಕೂ ಒಂದು ಎರಡೆರಡು ಕಾಪಿ ರೈಟಿಂಗು, ಮೂರು ಮೂರು ಸಾರಿ. ಹಿಂದಿ ಅವಾಗ ನಾನು ಅಷ್ಟು ಬರಿತಾ ಇರಲಿಲ್ಲ, ಕನ್ನಡ ಇಂಗ್ಲೀಷ್ ಬರ್ಸೋರು. ಸಮ್ಮರ್ ಹಾಲಿಡೇಸಲ್ಲಿ ಬೆಳಿಗ್ಗೆ ಎರಡು ಪೇಜು, ಸಂಜೆ ಎರಡು page copy writing must and should ನಮ್ಮನೆ. ನಮ್ಮಪ್ಪ ಯಪ್ಪ ಯಾಕಾದರೂ ನಾನು ರಜಕ್ಕೆ ಬಂದಪ್ಪ. ನಾನು ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಓದಿದ್ದು ಮೈಸೂರಲ್ಲಿ. ನಮ್ಮ ತಂದೆ, ಅಕ್ಕ, ತಂಗಿ, ಅಮ್ಮ ಎಲ್ಲ ಇದ್ದಿದ್ದು ಮಂಗಳೂರಿನಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋದಾಗ ಯಾಕಾದರೂ ರಜಕ್ಕೆ ಬಂದಪ್ಪ ನಾನು ಅಂತ ಅನ್ನೋ ಲೆವೆಲಿಗೆ ಮಾಡಿಸ್ಬಿಟ್ಟಿದ್ರು ನಮ್ಮಪ್ಪ. ಅಷ್ಟು ಟಾರ್ಚರ್ ಕೊಡೋರು, ಕಾಪಿ ರೈಟಿಂಗು ಕಾಪಿ ರೈಟಿಂಗು ಅಂತ. ಸೊ ಕೂದಲೆಲ್ಲ ಹಿಂಗೆ ಆಗ್ಬಿಟ್ಟಿದೆ ನೋಡಿ. ಸೊ ಅದಕ್ಕೋಸ್ಕರ ನಂಗೆ ಇನ್ನೂ ನೆನಪಿದೆ, ಅವಾಗ ನಮ್ಮ ತಂದೆ ಏನು ಮಾಡೋರು ಅಂದರೆ ಪರ್ಟಿಕ್ಯುಲರ್ ಜಾಗ ಅಂತ ಕೊಟ್ಬಿಡೋರು. ಸೊ ಆ ಜಾಗದಲ್ಲಿ ನಾವು ಏನು ಮಾಡ್ತಾಯಿದ್ವಿ, ಕೂತ್ಕೊಂಡು ಕಾಪಿ ರೈಟಿಂಗ್ನ ಬರೆಯೋದು, ಆ ಜಾಗದಲ್ಲೇ ಇಡೋದು. ಸೊ ಮಂಗಳೂರಿನಲ್ಲಿ ಕ್ವಾರ್ಟರ್ಸಲ್ಲಿ ಇದ್ದಿದ್ದು, ದೊಡ್ಡ ದೊಡ್ಡ ರೂಮ್ ಇರೋದು, ಒಬ್ಬೊಬ್ಬರು ಒಂದೊಂದು ಮೂಲೆ ಕೂತ್ಕೊಂಡ್ರು ಆಗ್ತಿತ್ತು. ಇಲ್ಲಿರೋ ಇಬ್ಬರು ಮಕ್ಕಳು ಒಂದೊಂದು ಮೂಲೆಯಲ್ಲಿ ಕೂತ್ಕೊಳ್ರು ಅಂದರೆ ಕೂರಲ್ಲ, ನಂದು ಟೇಬಲು ನಂದು ಬುಕ್ಕು ಅಂತ ಜಗಳ ಆಡ್ತಾರೆ. ಚೋಟುದ್ದ ಇದ್ದಾಳೆ ನನ್ನ ಮಗಳು, ಅವಳದು ಟೇಬಲ್ ಅಂತೆ ಅವಳದು ಬುಕ್ ಅಂತೆ, ಹಿಂಗೆ ಜಗಳ ಆಡ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಅವಾಗ ಮೂರು ಜನ ಇದ್ದು ನಾವು ಹಂಗೆ ಜಗಳ ಆಡ್ತಿರ್ಲಿಲ್ಲ, ಇವಾಗ ಇಬ್ಬರಿದ್ದಾರೆ ಈ ರೇಂಜಿಗೆ ಜಗಳ ಆಡ್ತಾರೆ. ಸೀರಿಯಸ್ಲಿ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಎಲ್ಲ ಹಾಕೋದಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಡೈರೆಕ್ಟ್ ವಾಯ್ಸಲ್ಲೇ ಮಾತಾಡೋಣ ಅಂತ ಮಾತಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ಮಾತಾಡಬೇಕು. ಯಾಕೆ ಯಾವಾಗೂ ಹಿಂಗೆ ಹೇಳ್ತಾರಲ್ಲ ಅಂತ ಅಂದ್ಕೋಬೇಡಿ. ಮನೆ ಯಾಕೆ ಯಾವಾಗಲೂ ಕ್ಲೀನಾಗಿರಬೇಕು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ತುಂಬ ಕ್ಲೀನ್ ಅಲ್ಲ, ನಾರ್ಮಲ್ ಕ್ಲೀನಾಗು ಒಂದು ರೇಂಜ್ ಕ್ಲೀನು ಅಂದರೆ ಯಾವ ಥರ ಇರಬೇಕು ಮನೆ ಕ್ಲೀನು, ಇದು ಕಮೆಂಟ್ ಮಾಡಿ, ದಯಮಾಡಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಫಸ್ಟು ಇದು ಮಾ ಇದಾದಂಗೆ ನನ್ನ ಚಾನಲಲ್ಲಿ ವ್ಯೂಸ್ ಯಾವುದು ಬರ್ತಾಯಿಲ್ಲ. ಫಸ್ಟು ಒಂದು ಡೈಲಿ ವ್ಲಾಗ್ ಹಾಕಿದೆ ಅಂತಂದ ತಕ್ಷಣವೇ ಎರಡು ಸಾವಿರ, ಒಂದು ಸಾವಿರ, ಒಂದೂವರೆ ಸಾವಿರ ವ್ಯೂಸ್ ಇರೋದು. ಇವಾಗ ಅರವತ್ತು ನೂರು ದಾಟೋದು ಹೆಚ್ಚಾಗಿದೆ. ಆ ರೇಂಜಿಗೆ ನನ್ನ ಚಾನಲು ಚೇಂಜ್ ಆಗಿದೆ. ಯಾಕೆ ಅಂತ ಅಂದರೆ ಒಂದು ರೀಸನ್ನು, ಕಂಟೆಂಟ್ ಕರೆಕ್ಟಾಗಿ ಒಂದೇ ಕಂಟೆಂಟ್ನ ನಾನು ಹಾಕ್ತಾ ಇಲ್ಲ, ಅದು ನಂದು ಮಿಸ್ಟೇಕ್ ಇದೆ, ಹೌದು ಒಪ್ಕೊಳ್ಳೋಣ. ಬಟ್ ಇನ್ನೊಂದು ಏನು ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಬಟ್ ವೀಡಿಯೋಸ್ ನೋಡಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ನೋಟಿಫಿಕೇಷನ್ ಹೋಗ್ತಾ ಇಲ್ವೋ ಅಥವಾ ಇನ್ನೊಂದು ಮತ್ತೊಂದು ಏನೂ ಗೊತ್ತಾಗ್ತಿಲ್ಲ ನನಗೆ. ದಯಮಾಡಿ ಹೇಳಿ ನಿಮಗೆಲ್ಲ ನೋಟಿಫಿಕೇಷನ್ಸ್ ಬರ್ತಾ ಇದೆಯಾ ಅಂತ. Because notification ಬರಲ್ಲ ಅಂತ ಅಂದರೆ ನಾನು ಕಂಪ್ಲೇಂಟ್ ಮಾಡ್ಬೋದು, ಮೇಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ರೆ ನೋಟಿಫಿಕೇಷನ್ಸ್ ಸ್ವಲ್ಪ ಆ್ಯಕ್ಟಿವೇಟ್ ಆಗುತ್ತೆ, ಅದಕ್ಕೋಸ್ಕರ.
ಸೊ ದಯಮಾಡಿ ಹೇಳಿ, ಏನು ನೋಟಿಫಿಕೇಷನ್ ಬರ್ತಾ ಇಲ್ವೋ, ಏನು ಏನು ಪ್ರಾಬ್ಲಮ್ ಆಗಿದೆ ಅಂತ. ಮಕ್ಕಳು ಮನೇಲಿದ್ರೆ ನೋಡಿ ಏನೆಲ್ಲ ಪ್ರಾಬ್ಲಮ್ಮು ಅಂದರೆ, ಹೊರಗಡೆ ಇರೋ ವಸ್ತು ಎಲ್ಲ ಮನೇಲಿ, ಮನೇಲಿರೋ ವಸ್ತು ಎಲ್ಲ ಹೊರಗಡೆ. ಸೊ ಲಕ್ಕಿಲಿ ನನ್ನ ಮಗಳು ಆ ಬುದ್ಧಿ ಇಲ್ಲ, ನನ್ನ ಮಗನ ಬುದ್ಧಿ ಇಲ್ಲ. ನನ್ನ ಮಗ ಆಲ್ಮೋಸ್ಟ್ ಮನೆ ಒಳಗಿರೋ ವಸ್ತುಗಳನ್ನೆಲ್ಲ ತಗೊಂಡೋಗಿ ಹೊರಗೆ ಹಾಕಿರೋನು. ಬಟ್ ನನ್ನ ಮಗಳು ಹಂಗಲ್ಲ, ಸ್ವಲ್ಪ ಹುಷಾರು, ಜೋಪಾನ ಮಾಡ್ತಾಳೆ. ಸೊ ಆಲ್ಮೋಸ್ಟ್ ನಂದು ಒಂದು ರೌಂಡ್ ಕ್ಲೀನ್ ಆಗಿ ಮತ್ತೆ ಕ್ಲೀನ್ ಮಾಡ್ತಾ ಇರೋದು. ಇದು ಎಮರ್ಜೆನ್ಸಿ ಇವತ್ತು ಇರೋ ಕೆಲ್ಸಕ್ಕೆ ಬೇಕಾಗಿರೋ ವಸ್ತುಗಳು, ಅದಕ್ಕೋಸ್ಕರ ನಾನು ಇಲ್ಲಿಲ್ಲೇ ಇಡ್ತಾ ಇದ್ದೀನಿ. ಮತ್ತೆ ಅಲ್ಲಲ್ಲೇ ಇಡ್ತಾ ಇದ್ದೀರಾ ಅಂತ ಅನ್ಕೋಬೇಡಿ. ಟೇಬಲ್ ಒರೆಸಿ ಎರಡು ದಿನ ಆಗಿದೆ, ಅದಕ್ಕೋಸ್ಕರ ಇವತ್ತು ಒರೆಸೋಣ ಅಂತ. ಸೊ ಆಲ್ಮೋಸ್ಟ್ ನಾವು ಯಾರೂ ಊಟಕ್ಕೆ ಟೇಬಲ್ ಮೇಲೆ ಕೂರಲ್ಲ, ಡೈನಿಂಗ್ ಟೇಬಲ್ ಮೇಲೆ ತುಂಬ ಅಕೇಶ್ನಲ್. ಇವಾಗೆಲ್ಲ ಒಟ್ಟಿಗೆ ಬ ಇದು ಮಾಡಿದ್ರೆ ಮಾತ್ರ ನಾವು ನಾನ್ ವೆಜ್ಜು ಈ ಥರ, ಅಥವಾ ಮಕ್ಳಿಗೆ ಏನಾದ್ರು ಕಲಿಸೋದು ಈ ಥರ ಇದ್ದರೆ ಮಾತ್ರ ನಾವು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋತೀವಿ. ಅಡುಗೆ ಮನೇಲಿ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡೋದಿದೆ. ಈಗ ಸದ್ಯಕ್ಕಂತೂ ಕ್ಲೀನ್ ಮಾಡಲ್ಲ, ಯಾಕಂದರೆ ಮಗಳು ಬರೋ ಟೈಮ್ ಆಯಿತು. ಒಂದು ಗಂಟೆ ಒಂದು ಹತ್ತಕ್ಕೆಲ್ಲ ಬಂದ್ಬಿಡ್ತಾಳೆ, ಸಾರಿ ಒಂದು ಹತ್ತು ಇಲ್ಲ ಒಂದೂವರೆಗೆಲ್ಲ ಬಂದ್ಬಿಡ್ತಾಳೆ. ಅದಕ್ಕೋಸ್ಕರ ಬೆಳಗ್ಗೆ ತಿಂಡಿ ತಿನ್ಬೇಕಾದ್ರೆ ನೀರು ಕುಡ್ದಿರೋದು ಒಂಬತ್ತು ಗಂಟೆ ಒಂಬತ್ತುವರೆಗೆ, ಇವಾಗ ನೀರು ಕುಡಿತಿದ್ದೀನಿ. ಬೇಜಾರು ಮಾಡ್ಕೊಳ್ಳಿ, ಕಚ್ಚಿ ಕುಡಿತಾರೆ ಅಂತ. ನಮ್ಗೆ ಹಂಗೆ ಕುಡಿದ್ರೇ ಸ್ಯಾಟಿಸ್ಫ್ಯಾಕ್ಷನ್ ಆ್ಯಕ್ಚುಲಿ. ಕುಡಿಯೋ ನೀರು, ಜ್ಯೂಸ್ಗಳು ಇದೆಲ್ಲ ಹೇಳ್ತಾರಲ್ಲ, ಕಾಫಿ ಟೀ ಅವನ್ನೆಲ್ಲ ನಾವು ಸ್ವಲ್ಪ ಸಿಪ್ ಮಾಡಿ ಸಿಪ್ ಮಾಡಿ ಫೀಲ್ ಮಾಡ್ತೀವಲ್ಲ, ಆವಾಗ ಅದ್ರದ್ದು ಬೆಲೆ ಗೊತ್ತಾಗುತ್ತೆ ಅಂತ. ಸೊ ಹಾಗೆ ನಮಗೂ ಕೂಡ ನೀಟಾಗಿ ಕಚ್ ಕುಡಿದ್ರೆ ಮಾತ್ರ ಅದು ಬೆಲೆ ಗೊತ್ತಾಗೋದು. ಅದಕ್ಕೋಸ್ಕರ ಎಲ್ಲ ಕಸ ಗುಡಿಸ್ಬಿಟ್ಟು ಇಲ್ಲೇ ಗುಡ್ಡೆ ಹಾಕ್ಬಿಟ್ಟಿದ್ದೀನಿ ನಾನು. ಫಸ್ಟ್ ಎತ್ತಿ ಇಡಬೇಕು. ಮತ್ತು ನೋಡಿ, ಮಾವಿನ ಹಣ್ಣಿಂದು ಇನ್ನೂ ಘಮ ಹೋಗಿರಲ್ವಲ್ಲ, ಅದಕ್ಕೋಸ್ಕರ ಚಿಟ್ಟೆಗಳೆಲ್ಲ ಓಡಾಡ್ತಾ ಇದೆ. ಮಕ್ಕಳಿರೋ ಮನೆ ಎಷ್ಟು ಕ್ಲೀನ್ ಮಾಡಿದ್ರು ಅದೇ.
ಏ ಗೋಲ್ಡ್ ನೋಡಿ.
ಸೊ ಇದಿಷ್ಟ ಆಗಿತ್ತು ಇವತ್ತಿನ ಒಂದು ವಿಡಿಯೋ, ಅಂದರೆ ವ್ಲಾಗು. ಸೊ ಇಷ್ಟ ಆದರೆ ನೀವು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಇದು ಇವಾಗಲೇ ಎಡಿಟ್ ಮಾಡಿ ಇವಾಗಲೇ ನಾನು ಹಾಕ್ತೀನಿ. ಹಾಕ್ಬಿಟ್ಟು ಅದನ್ನು ಒಂಚೂರು ಕ್ಲೀನ್ ಮಾಡಿಬಿಟ್ಟು ನನ್ನ ಮಗಳನ್ನ ಕರ್ಕೊಬರಕ್ಕೆ ಕೆಳಗೆ ಹೋಗ್ತೀನಿ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ, ವ್ಲಾಗ್ ಬಗ್ಗೆ ಹೇಳಿದ್ದೀನಲ್ಲ, ನೋಟಿಫಿಕೇಷನ್ ಬರ್ತಿಲ್ಲ ಅಂದರೆ ದಯಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಕಂಪ್ಲೇಂಟ್ ರೈಸ್ ಮಾಡಿ ಮಾಡ್ಕೊಬೋದು ಅಂತ ಅಷ್ಟೇ. ಸೊ ಬನ್ನಿ.